Hello everyone, welcome back to my YouTube channel. ninnajotenannakathe ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಶುರುವಿನಲ್ಲಿ ಭೂಮಿಯವರು ರೂಮ್ನಲ್ಲಿ ಅಳ್ತಾ ಇರ್ತಾರೆ. ಶ್ರವಣ್, ದೊಡ್ಡ ಸಾಹೇಬ್ರು ಯಾಕೆ ನಂಗೆ ಈ ಥರ ಬೈದ್ಬಿಟ್ರು? ನಾನೇನು ತಪ್ಪು ಮಾಡಿದೆ? ನಾನು ಹೇಳಿದ್ದು ಸರಿ. ಅಂಜನ ತುಂಬ ಸುಳ್ಳು ಹೇಳಿದ್ದಾಳೆ. ಅವಳ ಮಾತನ್ನ ನಂಬ್ಕೊಂಡು ನನ್ನ ಮೇಲೆ ತುಂಬ ರೇಗಾಡ್ಬಿಟ್ಟಿದ್ದಾರಲ್ಲ. ದೊಡ್ಡ ಸಾಹೇಬ್ರನ್ನ ನಾನು ತಂದೆ ಸಮಾನ ಅಂತ ಅನ್ಕೊಂಡಿದ್ದೆ, ಆದರೆ ಇವತ್ತು ಅವರು ಈ ರೀತಿ ಬೈದಿರೋದು ನೋಡಿದ್ರೆ ನನಗೆ ತಡ್ಕೊಳಕ್ಕಾಗ್ತಿಲ್ಲ ಅಂತ ಅನ್ಕೊಂಡು ತುಂಬ ಕಣ್ಣೀರು ಹಾಕ್ತಾ ಇರ್ತಾರೆ. ಆಗ ಅಜಿತ್ ಅವರು, ಭೂಮಿ ಯಾಕೆ ಏನು ಯೋಚನೆ ಮಾಡ್ತಿದ್ಯಾ, ಯಾಕೆ ಇಷ್ಟೊಂದು ಬೇಜಾರಲ್ಲಿದ್ಯಾ ಅಂತ ಕೇಳ್ತಾರೆ. ಆಗ ಭೂಮಿ, ಏನೂ ಇಲ್ಲ ಸಾಹೇಬ್ರೆ ಅಂತ ಭೂಮಿ ಅವರು ಹೇಳ್ತಾರೆ. ಆಗ ಅಜಿತ್ ಅವರು, ಏನೂ ಇಲ್ಲ ಅಂತ ಹೇಳ್ಬಿಟ್ಟು ಯಾಕೆ ಈ ಥರ ಸುಮ್ಮನೆ ಸುಮ್ಮನೆ ಹೇಳ್ತಿದ್ಯಾ ಅಂತ ಕೇಳ್ತಾರೆ. ಮತ್ತು ಭೂಮಿ, ನೀನು ಬೆಳಿಗ್ಗೆ ನಡೆದಿರೋ ಬಗ್ಗೆನೇ ತುಂಬ ಯೋಚನೆ ಮಾಡ್ತಿದ್ಯಾ ಅಂತ ಗೊತ್ತು. ಆಗ ಭೂಮಿ, ಹೌದು ಸಾಹೇಬ್ರೆ, ದೊಡ್ಡ ಸಾಹೇಬ್ರು ನನಗೆ ಯಾಕೆ ಇಷ್ಟೊಂದು ಬೈದರು ಅಂತ ನಂಗೆ ಗೊತ್ತಾಗ್ತಿಲ್ಲ ಸಾಹೇಬ್ರೆ. ಏನು ಮಾಡಿದೆ ತಪ್ಪು? ನಾನೇನು ಅಷ್ಟು ತಪ್ಪೇ ಮಾಡಿಲ್ಲ. ಆದರೆ ಅಂಜನಾ ಅವಳು ಮಾಡಿರೋ ತಪ್ಪಿಗೆ ನನಗೆ ಈ ಥರ ಇಷ್ಟೊಂದು ಬೈದ್ಬಿಟ್ರಲ್ಲ. ನಾನು ದೊಡ್ಡ ಸಾಹೇಬ್ರನ್ನ ಸ್ವಂತ ತಂದೆ ಥರನೇ ನೋಡ್ಕೊತಾ ಇದ್ದೀನಿ. ಆದರೆ ನಾನು ಅವ್ರನ್ನ ಸ್ವಂತ ತಂದೆನೇ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಅವ್ರು ಇವತ್ತು ನನಗೆ ಈ ಥರ ಈ ರೀತಿ ಬೈದಿದ್ದು ನನಗೆ ತಡ್ಕೊಳಕ್ಕಾಗ್ತಿಲ್ಲ ಸಾಹೇಬ್ರೆ. ಕಣ್ಣಲ್ಲಿ ತುಂಬ ನೀರಾಗ್ತಾ ಭೂಮಿ ಅವರು ಜಾಸ್ತಿ ಅಳ್ತಾನೆ ಇರ್ತಾರೆ. ಆಗ ಇದ್ದ ಅವರು, ಭೂಮಿ ನೀನು ಜಾಸ್ತಿ ಶ್ರವಣ್ ಮಾವ ಅವ್ರನ್ನ ತುಂಬ ಹಚ್ಕೊಂಬೇಡ, ಅತಿಯಾಗಿ ಹಚ್ಕೊಂಡ್ರೆ ಆಪತ್ತು ನಮ್ಗೇನೆ. ನೀನು ಅವರನ್ನು ತಂದೆ ಥರ ನೋಡ್ತಿದ್ಯಾ, ಆದರೆ ಅವರು ಆ ರೀತಿ ಇಲ್ಲ ಹಾಗಂತ ಇಲ್ಲಿ ಅಜಿತ್ ಅವರು ಹೇಳ್ತಾರೆ. ಅವ್ರು ಆ ರೀತಿ ಇದ್ದಿದ್ರೆ ನಿನ್ನ ಮೇಲೆ ಒಂದು ಸ್ವಲ್ಪನಾದರೂ ಪ್ರೀತಿ ಇರ್ತಿತ್ತು ಅವರಿಗೆ. ಆದರೆ ಈ ಅಶ್ವಿನಿ ಇದ್ದಾಳಲ್ಲ, ಅವಳು ಬಂದಮೇಲೆ ಎಲ್ಲ ಹಾಳಾಗ್ತಿದೆ. ಮತ್ತು ಶ್ರವಣ್ ಮಾವನ ದೂರ ಮಾಡಬೇಕು ಅಂತಾನೆ ಆ ಅಶ್ವಿನಿ ಕಾಯ್ತಾ ಇದ್ದಾಳೆ. ಇವಾಗ ಅಂಜು ಬೇರೆ ಬಂದ್ಬಿಟ್ಟಿದ್ದಾಳೆ. ಅಂಜು ಮತ್ತು ಅಶ್ವಿನಿ ಸೇರಿಕೊಂಡು ಏನಾದರೂ ಮಾಡಿ ನಿಂಗೆ ಓಡಿಸ್ಬೇಕು ಮನೆಯಿಂದ ಅಂತ ಕಾಯ್ತಾ ಇದ್ದಾರೆ. ಅತಿಯಾಗಿ ನೀನು ಯಾರನ್ನೂ ನಂಬೋಕೆ ಹೋಗ್ಬೇಡ, ಅತಿಯಾಗಿ ನೀನು ಯಾರನ್ನು ಹಚ್ಕೊಳ್ಳೋದಕ್ಕೆ ಹೋಗ್ಬೇಡ ಅಂತ ಇಲ್ಲಿ ಅಜಿತ್ ಅವರು ಹೇಳ್ತಾರೆ. ಆಗ ಭೂಮಿ, ಅದಲ್ಲ ಸಾಹೇಬ್ರೆ, ಇವತ್ತು ದೊಡ್ಡ ಸಾಹೇಬ್ರು ನಂಗೆ ಇಷ್ಟೊಂದೆಲ್ಲ ಬೈದ್ಬಿಟ್ರಲ್ಲ, ತುಂಬ ಯೋಚನೆ ಮಾಡ್ತಿದ್ದೆ ಅಂತ ಭೂಮಿ ಅವರು ಹೇಳ್ತಾರೆ. ಆಗ ಅಜಿತ್ ಅವರು, ಇದು ನಮ್ಮ ಮಾವನ್ ತಪ್ಪಲ್ಲ, ಆದರೆ ಇದೆಲ್ಲ ಅಂಜನದೇ ತಪ್ಪು, ಇಲ್ಲದು ಸಲ್ಲದನ್ನೆಲ್ಲ ಹೇಳಿ ಶ್ರವಣ್ ಮಾವನ್ ತಲೆ ಎಲ್ಲ ತುಂಬಿಸಿದ್ದಾಳೆ. ಆಗ್ಲೇ ಶ್ರವಣ್ ಮಾವಂಗೆ ಅಂಜು ಅಂದ್ರೆ ತುಂಬಾ ಪಂಚಪ್ರಾಣ. ಯಾಕಂದ್ರೆ ಅವ್ರ ತಂದೆ ಸಾವಿಗೆ ಶ್ರವಣ್ ಮಾವನೇ ಕಾರಣ ಅಂತ ಇಲ್ಲಿ ಅಂಜನನ ತುಂಬಾ ಪ್ರೀತಿಯಿಂದ ನೋಡ್ಕೊಂತಾರೆ. ಅವಳಿಗೆ ಸ್ವಲ್ಪ ನೋವಾದ್ರೂ ಶ್ರವಣ್ ಮಾವ ಸಹಿಸ್ಕೊಳ್ಳಲ್ಲ. ಯಾಕಂದ್ರೆ ಇಲ್ಲಿ ದೇವಯಾನಿ ಅತ್ತೆ ಅವ್ರ ಗಂಡನ ಸಾವಿಗೆ ಶ್ರವಣ್ ಮಾವನೇ ಕಾರಣ ಅಂತ ಅನ್ಕೊಂಡಿದ್ರು. ಆದ್ರೆ ದೇವಯಾನಿ ಅತ್ತೆ ಗಂಡ ಅವರು ಬಿಸ್ನೆಸ್ ಅಲ್ಲಿ ಲಾಸ್ ಆಗಿ ಸೂಸೈಡ್ ಮಾಡ್ಕೊಂಡ್ರು ಅಷ್ಟೇ. ಆದ್ರೆ ಅದಕ್ಕೆ ಶ್ರವಣ್ ಮಾವ ಕಾರಣ ಅಲ್ಲ. ದೇವಯಾನಿ ಅತ್ತೆ ಪ್ರೆಗ್ನೆನ್ಸಿ ಆಗಿದ್ರು. ಆ ಮಗು ಹುಟ್ಟಿದ ಮೇಲೆ ಅಂಜು ತುಂಬಾ ಪ್ರೀತಿಯಿಂದ ನೋಡ್ಕೊಂಡ್ರು ಶ್ರವಣ್ ಮಾವ.
ಅದಕ್ಕಿಂತ ಮುಂಚೆನೆ ಶಾರದಾ ಅತ್ತೆ ಮತ್ತೆ ಅವನ ಮಗಳು ಮಿಸ್ ಆಗಿದ್ರು. ದೇವಸ್ಥಾನಕ್ಕೆ ಹೋದಾಗ ಅವರಿಬ್ಬರು ಕೂಡ ಮಿಸ್ ಆಗಿದ್ರು. ಆದರೆ ಅವರಿನ್ನ ಸಿಕ್ಕಿಲ್ಲ. ಅದೇ ಟೆನ್ಷನಲ್ಲಿ ಮಾವ ಕೆಲಸ ಬಿಟ್ಟು ಮನೆಯಲ್ಲೇ ಕುತ್ಕೊಂಡ್ರು ಮನೆಯಲ್ಲೇ. ಅದಾದಮೇಲೆ ಅವರು ಪ್ರೀತಿ ಪ್ರೇಮ ಎಲ್ಲವನ್ನು ಬಿಟ್ಟು, ಆದರೆ ಮನಸ್ವಿನಿ ಅನ್ನೋ ಮಗಳು ಅವ್ರಿಗೆ ಪಂಚಪ್ರಾಣ. ಅವಳು ಕಳೆದೋದ್ಮೇಲೆ ಅವರು ತುಂಬ ಡಲ್ಲಾಗಿ ಹೋಗ್ಬಿಟ್ರು. ಆದರೆ ಇಲ್ಲೊಬ್ಳು ಫೇಕ್ ಮನಸ್ವಿನಿ ಬಂದಿದ್ಲಲ್ಲ, ಇವಳು ಬರೀ ನಾಟಕ, ಇವಳನ್ನೇ ಮಗಳು ಅಂತ ಅನ್ಕೊಂಡಿದ್ದಾರೆ. ಆದರೆ ಈ ಮನೇಲಿರೋದು ಅವಳೇ ಮನಸ್ವಿನಿ ಅಂತ ಎಲ್ಲರೂ ಮನೆಯಲ್ಲಿ ನಂಬಿದ್ದಾರೆ. ಆದರೆ ನಾನಂತೂ ಯಾವುದೇ ಕಾರಣಕ್ಕೂ ಅವಳು ಮನಸ್ವಿನಿ ಅಂತ ನಾನಂತೂ ನಂಬೋದಿಲ್ಲ. ಆದಷ್ಟು ಬೇಗ ಶ್ರವಣ್ ಮಾವಂಗೆ ಅವಳ ಮಗಳು ಎಲ್ಲಿದ್ದಾಳೆ ಅತ್ತೆ ಹತ್ರ ಅವಳ ಮಗಳನ್ನ ತಗೊಬಂದು ನಾನು ನಿಲ್ಸೇ ನಿಲ್ಲಿಸ್ತೀನಿ. ಫೇಕ್ ಮನಸ್ವಿನಿ ಮನೆಯಿಂದ ಹೊರಗಡೆ ಹೋಗಿ ಹೋಗ್ತಾಳೆ. ಭೂಮಿ, ನೀನಾದರೂ ನಂಬ್ತೀಯ ಭೂಮಿ ಇವಳು ಫೇಕ್ ಮನಸ್ವಿನಿ ಅಂತ? ಅಜಿತ್ ಅವರು ಕೇಳ್ತಾರೆ ಭೂಮಿ ಅವ್ರನ್ನ. ನನಗೂ ಹಾಗೆ ಅನಿಸುತ್ತೆ ಸಾಹೇಬ್ರೆ. ಶ್ರವಣ್ ದೊಡ್ಡ ಸಾಹೇಬ್ರು ಬುದ್ಧಿ ನಿನಗೆ ಒಂದು ಸ್ವಲ್ಪನೂ ಅವ್ರ ಬುದ್ಧಿ ಇಲ್ಲ. ಆದರೆ ಈ ಮನಸ್ವಿನಿಗೆ, ಆದರೆ ಅವ್ರ ಮಗಳಾಗೋದಕ್ಕೆ ಇವಳು ಸಾಧ್ಯನೇ ಇಲ್ಲ ಸಾಹೇಬ್ರೆ ಇವರು ಹೇಳ್ತಾರೆ. ಆಗ ಅಜಿತ್ ಅವರು, ಭೂಮಿ ನಂಗಿರೋದು ಒಂದೇ ಆಯುಧ, ಅದು ಮನಸ್ವಿನಿನ ಫೇಕ್ ಮನಸ್ವಿನಿನ ಎಲ್ರಿಗೂ ಮನೆಯವ್ರಿಗೆಲ್ಲರಿಗೂ ಗೊತ್ತಾಗೋ ರೀತಿ ಮಾಡಬೇಕು. ಯಾಕಂದರೆ ನಿಂದು ಮತ್ತು ಶ್ರವಣ್ ಮಾವಂದು ಒಂದೇ ಬ್ಲಡ್ ಗ್ರೂಪ್ ಇದೆ, ಆದರೆ ಮನಸ್ವಿನಿ ಬ್ಲಡ್ ಗ್ರೂಪು ಬೇರೆನೇ ಇದೆ. ಆದರೆ ಮಾವನ ಹತ್ರ ಕೇಳೋಣ ಅಂದರೆ ಅವರು ಒಪ್ಪೋದೇ ಇಲ್ಲ. ಅವರು ಇವಾಗ ದೊಡ್ಡ ವಿಷಯ, ಅವಳ ಬ್ಲಡ್ ಗ್ರೂಪು ಏನಾದರೂ ಮಾಡಿ ಕಂಡಿಡ್ದು ಈ ಮನೆಗೆ ಎಲ್ಲರಿಗೂ ಅವಳು ಮನಸ್ವಿನಿ ಅಲ್ಲ ಅಂತ, ಶ್ರವಣ್ ಮಾವನ ಮಗಳು ಅಲ್ವೇ ಅಲ್ಲ ಅಂತ ಎಲ್ರಿಗೂ ಮನೇಲಿ ಪ್ರೂಫ್ ಮಾಡ್ತೀನಿ. ಅಜಿತ್ ಅವರು ಪಾಪ ಭೂಮಿ ಶ್ರವಣ್ ಮಾವನ ಸ್ವಂತ ತಂದೆ ಥರ ನೋಡ್ಕೊಂಡಿದ್ರು. ಆ ಫ್ರಾಡ್ ಮನಸ್ವಿನಿ ಇಲ್ಲ ಸಲದೆಲ್ಲ ಶ್ರವಣ್ ಮಾವನ್ ತಲೆ ತುಂಬಿ ಎಲ್ಲ ಹಾಳು ಮಾಡ್ತಿದ್ದಾಳೆ. ಜನ ಯಾರ ಹತ್ರ ಹೇಳ್ಕೊಳಕ್ ಹೋಗ್ತಾಳೆ ಈ ಫ್ರಾಡ್ ಮನಸ್ವಿನಿನ? ಆದಷ್ಟು ಬೇಗ ನಾನು ಕಂಡಿಡ್ದು ಎಲ್ಲರಿಗೂ ಮನೆಯವ್ರಿಗೆಲ್ಲ ಹೇಳ್ಬೇಕು, ಪ್ರೂಫ್ ಮಾಡೇ ಮಾಡ್ತೀನಿ ಅಂತ ಅಜಿತ್ ಅವರು ಹೇಳ್ತಾರೆ. ಈ ಕಡೆ ದೇವಯಾನಿ ಈ ಅಂಜನಾ ಮಾಡ್ತಾ ಇದ್ದಾಳೆ. ಮಣ್ಣು ಭೂಮಿಗೆ ಬೈದಿದ್ದು ನನಗೆ ತುಂಬಾನೇ ಖುಷಿ ಆಯಿತು. ಆದಷ್ಟು ಬೇಗ ಈ ಭೂಮಿ ಮನೆಯಿಂದ ಹೊರಗಡೆ ಹೋದರೆ ಈ ಅಂಜನನ ಅಜಿತ್ಗೆ ಗಂಟಾಕ್ಬೋದು. ಆಮೇಲೆ ಈ ಮನೆ ಆಸ್ತಿ ಎಲ್ಲ ನಮ್ಮ ಪಾಲಾಗುತ್ತೆ. ಆಮೇಲೆ ಈ ಮನೇಲಿ ಇದ್ದವ್ರನ್ನೆಲ್ಲರನ್ನೂ ಆರಾಮಾಗಿ ಓಡಿಸ್ಬೋದು. ಆದರೆ ನನ್ನ ಗಂಡನ ಸಾವಿಗೆ ಯಾರು ಕಾರಣ ಆದರೂ ಅವ್ರನ್ನಂತೂ ನಾನು ಸುಮ್ಮನೆ ಅಂತೂ ಬಿಡಲ್ಲ. ನಾನು ಇಟ್ಟಿರೋ ಹೆಜ್ಜೆ ಮುಂದೆ ಯಾವತ್ತೂ ಹಿಂದೆ ಇಡೋದೇ ಇಲ್ಲ. ಎಷ್ಟು ಕಣ್ಣೀರು ಹಾಕ್ತಿದ್ದೀನೋ ಶ್ರವಣ್, ಅದಕ್ಕಿಂತ ಡಬಲ್ ಕಣ್ಣೀರು ನೀನು ಹಾಕ್ತಿದ್ಯಾ. ಅದೇ ರೀತಿ ನೀನು ಅನುಭವಿಸ್ಬೇಕು ಅಂತ ದೇವಯಾನಿ ಅವರು ಅನ್ಕೊತಾ ಇರ್ತಾರೆ. ಮತ್ತೆ ಈ ಕಡೆ ಅಜ್ಜಿ ಮತ್ತೆ ಸಂಗೀತ ಅವರು ಈ ಕಡೆ ಕುತ್ಕೊಂಡು, ಅಜ್ಜಿ ಅಲ್ಲ ಸಂಗೀತ, ಈ ಮನಸ್ವಿನಿಗೆ ಏನಾಗಿದೆ? ಶ್ರವಣ್ಗೆ ಇಲ್ಲ ಸಲ್ಲದೆಲ್ಲ ಹೇಳಿ ಆ ಟೀ ಅಂಗಡಿ ಅವಳ ಮೇಲೆ ಯಾಕೆ ಹಂಗೆ ಬಯಸ್ತಾಳೆ ಅವಳು? ಟೀ ಅಂಗಡಿ ಅವಳ ಮೇಲೇ ಜಾಸ್ತಿ ಬಯಸ್ತಾಳೆ ಅವಳು, ಯಾಕೆ ಹಂಗೆ? ಆಗ ಸಂಗೀತ ಅವರು ಅದನ್ನ ಕೇಳಿಸ್ಕೊಂಡು ತುಂಬಾ ಶಾಕ್ ಆಗ್ತಾರೆ. ಅಮ್ಮ ನೀವು ಈ ರೀತಿ ಕೇಳ್ತಿದ್ದೀರಾ? ಆಗ ಅಜ್ಜಿ ಹೌದು ಕಣೆ, ನಾನೇ ಕೇಳ್ತಿರೋದು, ಸಣ್ಣ ಸಣ್ಣ ವಿಷಯಕ್ಕೂ ಅವಳು ಈ ತರ ದೊಡ್ಡದು ಮಾಡ್ತಾಳೆ ಎಲ್ಲ ವಿಷಯನೂ ಅಂತ ಅಜ್ಜಿ ಹೇಳ್ತಾರೆ. ಆಗ ಸಂಗೀತ ಅವರು ಹೌದು ಅಮ್ಮ, ಈ ಅಪೇಕ್ಷಾ ಅಂಜನಾ ಮತ್ತು ಅಶ್ವಿನಿ ಮೂರು ಜನನೂ ಸೇರಿಕೊಂಡು, ಹೌದು ಅಮ್ಮ, ಒಂದಲ್ಲ ಒಂದು ಭೂಮಿಗೆ ತೊಂದರೆ ಕೊಡ್ತಾನೆ ಇದ್ದಾರೆ ಅವರೆಲ್ಲ ಅಂತ. ಅಮ್ಮ, ಭೂಮಿ ಆದಷ್ಟು ಬೇಗ ಶಾರದಾ ಸಿಗ್ಲಿ ಅಂತ ವ್ರತ ಮಾಡ್ತಿದ್ಲು. ಎಷ್ಟು ಖುಷಿ ಆಗ್ತಿದೆ ಅಮ್ಮ. ಶ್ರವಣು ಕೂಡ ಮನಸ್ವಿನಿಗೋಸ್ಕರ ಮಾಡಿರೋ ಸ್ವೆಟರ್ನ ಭೂಮಿಗೆ ಇದ್ರು. ಅವರಿಬ್ಬರ ಮಧ್ಯೆ ತುಂಬ ಬಾಂಧವ್ಯ ತುಂಬ ಚೆನ್ನಾಗೇನೆ ಇತ್ತು. ಮನಸ್ವಿನಿ ಬಂದು ಎಲ್ಲ ಹಾಳು ಮಾಡ್ತಿದ್ದಾಳೆ ಅಂತ ಹೇಳ್ತಾರೆ. ಆಗ ಅಜ್ಜಿ, ನೋಡು ಸಂಗೀತ, ನಿನ್ನ ಸೊಸೆಗೆ ಒಂದು ಮಾತು ಹೇಳು, ಅವಳ ತಂಟೆಗೆ ಹೋಗ್ಬೇಡ ಅಂತ ಹೇಳು, ಅವಳು ಅಷ್ಟಕ್ಕೆ ಅವಳು ಇರಕ್ಕೆ ಹೇಳು. ಏನೇ ಆದರೂ ನಮ್ಮ ಮನೆ ಮೊಮ್ಮಗಳಲ್ವಾ ಅಂಜನಾ, ಏನು ಮಾಡೋಕ್ಕಾಗಲ್ಲ. ಆದರೆ ನೀನು ನಿನ್ನ ಸೊಸೆಗೆ ಒಂದು ಸ್ವಲ್ಪ ಬುದ್ಧಿ ಹೇಳು ಅಂತ ಇಲ್ಲಿ ಅಜ್ಜಿ ಅವರು ಹೇಳ್ತಾರೆ. ಆಗ ಸಂಗೀತ ಅವರು ಸರಿ ಅಮ್ಮ ಅಂತ ಹೇಳ್ತಾರೆ. ಈ ಕಡೆ ಶ್ರವಣ್ ಅವ್ರಿಗೆ ತುಂಬಾನೇ ನೋವಾಗ್ತಾ ಇರುತ್ತೆ. ನಾನು ಈ ರೀತಿ ಭೂಮಿಗೆ ಬೈಬಾರ್ದಿತ್ತು, ಎಷ್ಟು ನೊಂದ್ಕೊಂಡ್ಲೋ ಏನೋ ಭೂಮಿ, ನಂಗೆ ಯಾಕೆ ಈ ರೀತಿ ಕಾಡ್ತಿದೆ, ನಂಗೆ ಯಾಕೆ ಇಷ್ಟೊಂದು ಬೇಜಾರಾಗ್ತಿದೆ, ನಂಗೆ ಯಾಕೆ ನಿದ್ದೆನೇ ಬರ್ತಾ ಇಲ್ಲ ಅಂತ ಕತ್ತಲೆ ಕೋಣೆಯಲ್ಲಿ ಕುತ್ಕೊಂಡು ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾರೆ. ಅಲ್ಲ, ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ, ಭೂಮಿಗೆ ನಾನು ಬೈದಲೇಬಾರ್ದಿತ್ತು. ಹಾಗೆಲ್ಲ ಶ್ರವಣ್ ಅವರು ಯೋಚನೆ ಮಾಡಿಕೊಂಡು ತುಂಬ ಟೆನ್ಷನ್ ಮಾಡ್ಕೊತಾ ಇರ್ತಾರೆ. ನಿಜವಾಗ್ಲೂ ಭೂಮಿ ತಪ್ಪು ಮಾಡ್ತಾಳ? ತಪ್ಪು ಮಾಡೋದೇ ಇಲ್ಲ. ಆದರೆ ಅಜಿತ್ಗೋಸ್ಕರ ಗುಂಡೇಟ್ನ ತಾನೇ ಓಡಿಸ್ಕೊಂಡ್ಲು. ಆದರೆ ಅವಳು ಮನೆಗೋಸ್ಕರ ಎಷ್ಟೆಲ್ಲ ಒಳ್ಳೇದೇ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ. ಆದರೆ ಅವಳು ಎಲ್ಲರಿಗೂ ಒಳ್ಳೇದೇ ಬಯಸ್ತಾಳೆ. ಆದರೆ ಅವಳು ಈ ಥರ ಸಣ್ಣ ತಪ್ಪನ್ನ ಮಾಡ್ತಾಳ? ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಆದರೆ ಅಂಜನಾ ವಿಷಯದಲ್ಲಿ ಅವಳು ಈ ಥರ ನಡ್ಕೊಂಡ್ಲಲ್ಲ, ಬೇಜಾರಾಯಿತು ಅಷ್ಟೇ. ಆದರೆ ಭೂಮಿ ಪಾಪ ಒಳ್ಳೆ ಹುಡುಗಿ, ಅಂಥ ಹುಡುಗಿ ಸಿಗೋದು ಪುಣ್ಯ. ಆದರೆ ಅಂಥ ಮಗಳು ಇನ್ನು ಮಗಳಾಗಿ ಸಿಗೋದು ಇನ್ನು ಪುಣ್ಯ. ಇಲ್ಲ, ನಾನು ಬೈಬಾರ್ದಿತ್ತು ಭೂಮಿಗೆ, ಬೈದು ದೊಡ್ಡ ತಪ್ಪು ಮಾಡಿಬಿಟ್ಟೆ. ಪಾಪ ಭೂಮಿ ಎಲ್ರಿಗೂ ಒಳ್ಳೆಯದನ್ನೇ ಬಯಸ್ತಾಳೆ, ಅವಳು ಯಾರಿಗೂ ಕೆಟ್ಟದನ್ನು ಬಯಸೋದಿಲ್ಲ. ನಾನು ಈ ರೀತಿ ಹೇಳಿದ್ದು ಅವಳಿಗೆ ಎಷ್ಟು ಬೇಜಾರಾಯಿತೋ ಏನೋ, ಆದರೆ ನನಗಂತೂ ತುಂಬಾ ಬೇಜಾರಾಗ್ತಿದೆ. ಆದರೆ ಪಾಪ ಭೂಮಿ ಹೋಗಿ ಕ್ಷಮೆ ಕೇಳಲ್ಲ ಅಂತ ಮನಸ್ಸಲ್ಲೇ ಯೋಚನೆ ಮಾಡ್ತಾ ಇರ್ತಾರೆ. ಬೇಡ ಬೇಡ, ಇವಾಗ ಹೋದರೆ ಚೆನ್ನಾಗಿರಲ್ಲ. ಆದರೆ ಎಷ್ಟು ಟೆನ್ಷನ್ ಮಾಡ್ಕೊಂಡಿದ್ದಾಳೋ ಏನೋ, ಎಷ್ಟು ಯೋಚನೆ ಮಾಡ್ತಿದ್ದಾಳೋ ಏನೋ ಅಂತ ಬೇಜಾರು ಮಾಡ್ಕೊತಾ ಇರ್ತಾರೆ ಶ್ರವಣ್ ಅವರು. ಫ್ರೆಂಡ್ಸ್, ಹಾಗೆ ಮುಂದಿನ ಸಂಚಿಕೆಯಲ್ಲಿ ಶ್ರವಣ್ ಸ್ವಂತ ಮಗಳು, ಸ್ವಂತ ಅಪ್ಪ ತಂದೆ ಮಗಳು ಅಂತ ಭೂಮಿ ಗೊತ್ತಾಗುತ್ತಾ ಅಂತ ಮುಂದಿನ ವಿಡಿಯೋನಲ್ಲಿ ಕಾದು ನೋಡೋಣ. ಅಲ್ಲಿವರೆಗೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ friends. Thank you for watching.